ವಿಐಎಸ್ಎಲ್ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಸರ್, ಇದು ಅಲ್ಲ, HD Kumaraswamy ಅವರಿಗೆ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆನೇ ಕೊಟ್ಟಿಲ್ಲ, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವ ಒಂದ್ಸಲ ಹೋಗಿ ಭೇಟಿಯಾಗಿ ಮಾತಾಡಿಲ್ಲ ಅಂತ ಹೇಳಿ ಹೇಳಿದ್ರು.
VS HD Kumaraswamy MP ಚುನಾವಣೆ ಆದಮೇಲೆ ನಿಮಗೇನಂತ ಮಾತಾಡ್ಕೊಟ್ಟಿದ್ರು? ಯಾರು ಇನ್ವೈಟ್ ಮಾಡಿದ್ರಂತ? ಈ ರಾಜ್ಯವನ್ನು ಆಳಿರ್ತಕ್ಕಂಥವ್ರು ತಾನೇ, ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದಾರೆ ತಾನೆ, ಅದನ್ನೇನು ನಾವು ಹೋಗೇ ಕೇಳಬೇಕಾ? ತೆಲಂಗಾಣಗೆ ಮತ್ತು ತೆಲಂಗಾಣ ಅಲ್ಲ, ಎಲ್ಲ ಆಂಧ್ರ ಪ್ರದೇಶಿಗೆ 6,000 7,000 ಕೋಟಿ ಕೊಡ್ತೀರಾ? ಇದ್ರ ಬಗ್ಗೆ ಮಾತು ಹೇಳಿದಿರಿ, ನೀವು ಇಲ್ಲೇ ಬಂದು ಹೇಳಿದ್ದು. ಯಾರು ಬಂದು ಮಾತಾಡಿದರೆ ಮಾತಾಡಬೇಕಂತ ಯಾರಿಗಾದರೂ. ನನಗೆ ಮಾತಾಡಿದ ಮೇಲೆ ನಾನು ಕೆಲಸ ಮಾಡ್ತೀನ? ಮಾನ್ಯ ಮುಖ್ಯಮಂತ್ರಿಗಳು ಫ್ರೀ ಕರೆಂಟು ಗ್ಯಾರಂಟಿ ಎಲ್ಲ ನಾವು ಮಾತು ಕೊಟ್ಟಿದ್ದೀವಿ, ನಾವು ಮಾಡ್ತಾಯಿದ್ದೀವಿ. Kumaraswamy ಶಿವಮೊಗ್ಗಕ್ಕೆ ಬಂದು ಭದ್ರಾವತಿಯಲ್ಲಿ ಮಾತು ಕೊಟ್ಟಿದ್ದಾರೆ, ಮರ್ಯಾದೆಯಿಂದ ಮಾಡಬೇಕಾಗುತ್ತೆ. ಇಷ್ಟೇ ನಾವು ಕೇಳ್ಕೊಳ್ಳೋದು. ಇಲ್ಲಿ ಬಂದು ಹೇಳೋದು ಸರ್ಕಾರ ಏನು ಅವ್ರ ಮನೆ ಕಾಯೋಕ್ಕಾಗುತ್ತಾ? ಯಾರು ಹೇಳಿದ್ದು? ವಿಐಎಸ್ಎಲ್ ಯಾರಿಗೆ ಬರ್ತದ್ರಿ? ನಾವೇನು ಕೊಡಬೇಕು? ಲ್ಯಾಂಡ್ ಕೊಡಬೇಕು. ಲ್ಯಾಂಡ್ ಕೊಟ್ಟಿದ್ವಲ್ಲ ಮೈನಿಂಗಿಗೆ, ಉಪಯೋಗ ಮಾಡ್ಕೊಳ್ಳೋದು ಎಲ್ಲಿ ಮಾಡಿದ್ದೀರಾ ನೀವು?
ಕ್ಲಿಯರೆನ್ಸ್ ಆಗಿಲ್ಲ ಸರ್.
ಅಲ್ಲ, ಅದು ನಾನು ಕ್ಲಿಯರೆನ್ಸ್ ಆಗಿದೆ, ಅವ್ರು ದುಡ್ಡು ಕೊಟ್ಟರೆ ತಾನೇ ಮುಂದೆ ನಾವು ಮುಂದುವರ್ಸೋದಕ್ಕೆ.
ಅಲ್ಲ, ನೀವುಗಳು ಪ್ರಸ್ತಾಪ ಕೊಟ್ಟಿಲ್ಲ, ಪತ್ರ ಬರ್ದಿಲ್ಲ ಅನ್ನೋದು ಅವರ ಆರೋಪ.
ಅಲ್ಲ ರೀ, ಕರೀದೆ ಬಂದು ಇಲ್ಲೇ ಹೇಳಿಕೆ ಕೊಟ್ಟು ಹೋದ್ರಲ್ಲ, ಯಾರು ಕರೀತಾರೆ? ಏನು ಮಾತಾಡ್ತಾ ಇದ್ದೀರಾ ನೀವು? ಎಲ್ಲದಕ್ಕೂ ನೀವು ಕರಿಬೇಕು, ನೀವು ಹೇಳಿಕೆ ಕೊಡಬೇಕು ಅಂತಕ್ಕಂಥದ್ದು ಅಂತೇಳಿ. ಯಾಕೆ ಇಲ್ಲಿ MP ಕುತ್ಕೊಂಡು ಅವ್ರ ಜೊತೆ ಹೋಗಿದ್ರಲ್ಲ, ಏನು ಮಾಡ್ತಾ ಇದ್ರಂತೆ?